ಇಲ್ಲ, ನನಗೆ ಈಕಿ ಜೊತೆ ಜೀವನ ಮಾಡೋಕ್ಕಾಗಂಗಿಲ್ಲ. ಈಕಿ ಜೊತೆ ಜೀವನ ಮಾಡೋದು ಒಂದ, ಹೋಗಿ ಸಾಯೋದು ಒಂದ. ಹಾಳು ಬಾವಿ ಬಿದ್ದ. ನಾನು ಇಷ್ಟು ದಿನ ಆಗಿನ ಕ್ಷಮಿಸಿ ಇರಲಿ ಅಂತ ಹೆಂಡ್ತಿ ಅಂತ ಒಪ್ಕೊಂಡಿದ್ನಿ. ಇನ್ನು ಮುಂದೆ ಈಕೆ ನನ್ನ ಹೆಂಡತಿ ಅಲ್ಲ. ಏನೇ ಇದ್ರೂ ನಿತ್ಯ ಒಬ್ಬಾಕೆ ನನ್ನ ಹೆಂಡ್ತಿ. ಇಂಥಾಕಿನ ನಾನು ಹೆಂಡ್ತಿ ಅಂತ ಒಪ್ಕೊಂಡ್ರೆ ನನಗೆ ಮಂದಿ ಚೀತು ಹಾಕ್ತಾರೆ. ಹಾಂ, ಅಂಥದ್ದು ಏನು ನನಗೆ ಬಂದಿಲ್ಲ. ಬ್ಯಾಡ ಈಕಿ ನನಗೆ ಬ್ಯಾಡ ಅಷ್ಟ. ಈಕಿ ಹೊಟ್ಟೆಯಾಗ ಬೆಳೀತಾರ ಮಗು ಯಾರ್ದೋ ಏನೋ, ನನಗೆ ಈಕಿ ಸವಾಸನೂ ಬೇಡ. ಇಷ್ಟು ದಿನ ಹೋಗಲಿ ಅಂತ ನಾನು ಸುಮ್ಮನೆ ಹಾಕಿದ್ನಿ. ಆದ್ರೆ ಇನ್ನು ಮುಂದೆ ಸುಮ್ಮನೆ ಆಗೋ ಮಾತಿಲ್ಲ. ಸೋಮು ಅಂದ್ರೆ ತಡ್ಕೊಂಡು ಹೋಗ್ತಾನಂತ ಎಷ್ಟಂತ ಅನ್ಕೋತಿದ್ದಿ. ಹ್ಞೂ ಹ್ಞೂ, ತಡ್ಕೊಳ್ಳೋದು ತಡ್ಕೊಳ್ಳೋದು ಇರ್ತತಿ. ತಡ್ಕೊಂಡು ತಡ್ಕೊಂಡ ನನಗೂ ಸಾಕಾಗಿ ಹೋಗೈತಿ. ಹಾಂ, ಇಷ್ಟೆಲ್ಲ ಆದ್ಮೇಲೂ ನನ್ನ ಮುಂದೆ ಅವನ್ನ ಮನ್ಯಾಗ ಕರ್ಕೊಂಬಂದ ಕಟ್ಟಿ ಹಾಕಿದಾರಂತ ಅಂದ್ರೆ ಈಗ ಅನಿಸ್ತತಿ ನಿನಗೆ ಅವನ ನೋಡೋದು ಚಟ ಎಷ್ಟಿದ್ದಿತ್ತು ಅಂತ ಹೇಳಿ. ಅಲ್ಲ ಏನ ರಮೇಶ ಹೇಳ, ನಿನ್ನಿಂದಾಗಿ ನನ್ನ ಜೀವನನ ಹಾಳಾಗುತ್ತಲ್ಲೋ ಹಾಳಾದವನ. ನೀನು ಯಾವಾಗಾರ ನನ್ನ ಮನೆಗೆ ಬಂದೆವು, ನೀನು ಯಾಕಾರ ನಾನು ಕೆಲ್ಸಕ್ಕೆ ಇಟ್ಕೊಂಡು, ನಿನ್ನ ಕೆಲ್ಸಕ್ಕೆ ಇಟ್ಕೊಂಡ ನನ್ನ ಜೀವನ ನಾನು ಹಾಳು ಮಾಡ್ಕೊಂಡು ಅಂತ ಅನ್ಸಾತಿ. ಎಲ್ಲ ಆಗಿತ್ತು ನಿನ್ನಿಂದನ, ಎಲ್ಲ ಆಗಿತ್ತು ನಿನ್ನಿಂದನ. ಮೊದಲ ನೀ ಸಾಯ್ಬೇಕು. ಹಾಂ, ನಾನೇನು ಮಾಡೀನಿ ನಿಮಗ? ಹಾಂ, ನಾನೇನು ಮಾಡೀನಿ? ಕಟ್ಟೆ ಹಾಕೋದಲ್ಲ ಇಲ್ಲಿ ಜಾಸ್ತಿ ಮಾತಾಡ್ತಾರೆ. ನಿನ್ನ ಹೆಂಡತಿ ನಿನ್ನ ತಾಯಿ ಸೇರಿಸಿ ನನ್ನ ಕೂದಲ ನನ್ನ ಮೀಸಿ ಎಲ್ಲ ಕಟ್ ಮಾಡ್ಯಾರ. ಅವ್ರು ನಾನು ಸುಮ್ಮನೆ ಬಿಡಂಗಿಲ್ಲ. ಅವ್ರ ತಲೆಯಾಗಿನ ಕೂದಲ ಕಟ್ ಮಾಡಲಿಲ್ಲ ಅಂದ್ರೆ ನನ್ನ ಹೆಸರು ರಮೇಶನ ಅಲ್ಲ, ನೆನಪಿಟ್ಕೊ ನೀನು. ನನ್ನ ಮುಂದೆ ವಾಚ್ ಆಗ್ತಿದ್ದೆ, ಹೋಗಲ್ಲ ನೋಡೋನು. ನಾನೇ ಕಟ್ ಬೀಸ್ತಾನೋ, ಹೋಗಿ ಕಟ್ ಮಾಡಿ ನೋಡೋನು. ನೀ ಗಂಡಸಾಗಿದ್ರೆ ಇವತ್ತು ಕಟ್ ಮಾಡಿ ನನಗೆ ತೋರಿಸ್ಬೇಕು, ನೀ ಹೋಗು.
ನನ್ನ ಮಗ ಏನು ಹುಚ್ಚಿಗೆ ಹಿಡ್ತಾನ, ಕಟ್ ಬೀಸ್ತಾನಂತ, ಕಟ್ ಮಾಡಿ ತೋರಿಸ್ಬೇಕಂತ. ಇವನ್ ತಲೆಗೆ ಕಟ್ಟತ್ತಾನ, ಇವ್ ಹಂಗ ಅದಾನಲ್ಲ, ಇವಂಗ ಸಿಟ್ನ್ಯಾಗ ಏನು ಮಾಡದಾನ ಅನ್ನೋದು ಗೊತ್ತಾಗತ್ತಾನ. ಅಯ್ಯೋ, ಇಂಥ ನನ್ನ ದೊಡ್ಡ ಮಗ ನಾನು ಎಲ್ಲಿ ನೋಡಿ ಇಲ್ಲ ಅಯ್ಯಪ್ಪ.
ಆತು ಬಿಚ್ಚು ನೋಡಿ ನೀನು. ಹಾಂ, ನಾನು ಏನು ಅನ್ಕೊಂಬಿಟ್ಟಿನಿ ನೀನು ನನ್ನ ಕೈಯಿಂದ ಏನು ಆಗೋದಿಲ್ಲ ಅಂತ ಅನ್ಕೊಂಬಿಟ್ಟೇನ? ಬಿಚ್ಚಿ ನೋಡು ಸೋಮಣ್ಣ, ಬಿಚ್ಚಿ ನೋಡು. ನಿನ್ನ ಹೆಂಡತಿ ಚುಟ್ಲ, ನಿಮ್ಮ ಅವ್ವನ ಚುಟ್ಲ ಕಟ್ ಮಾಡಲಿಲ್ಲ ಅಂತ ಅಂದ್ರೆ ನನ್ನ ಹೆಸರು ರಮೇಶನಲ್ಲ. ಬಾಯಿ ಮುಚ್ಕೊಂಡು ಸುಮ್ಮನೆ ಬಿತ್ತಿರ್ಬೇಕು, ಜಾಸ್ತಿ ಮಾತಾಡುವಂಗಿಲ್ಲ. ತಲೆ ಕೆಟ್ಟತ್ ನನಗೆ. ನನಗೆ ತಲೆ ಕೆಟ್ರೆ ಭಾಳ ಕೆಟ್ಟ ನಾನು. ನನ್ನ ತಲೆ ಕೆಟ್ರೆ ನಾನು ಭಾಳ ಕೆಟ್ಟತನು ಸೋಮ. ಮೊದಲ ಕಟ್ಟು ಬೀಚ್ ನೋಡು, ಆಮ್ಯಾಗ ನಾನು ಏನು ತೋರಿಸ್ತೇನೆ. ಕಟ್ಟು ಬಿಚ್ಚಿ ನನ್ನ ಕಟ್ಟೆ ಹಾಕಿ ಹೊಡಿಯಾಕತ್ತಾರನ? ಗಂಡಸು ಹಾಕಿದ್ರು ಬಿಚ್ಚು. ನೀನು ಹೆಂಗಸರು ಹಂಗೆ ಯಾಕೆ ಮಾಡತ್ತಿದ್ದಿ? ಅವರು ಹೆಂಗಸರು ಮಾಡತ್ತಿದ್ರಲ್ಲ, ನನ್ನ ಕಟ್ಟಿ ಹಾಕಿ ನನ್ನ ಕೂದಲ ಕಟ್ ಮಾಡೋದು, ನಾನು ಹೊಡಿಯೋದು, ನಾನು ಬಡಿಯೋದು, ಹಂಗೆ ನೀನು ಮಾಡತ್ತಿದ್ಯಲ್ಲೋ ಹೆಣ್ಣು ಬಾಳೆನಂತಾನ. ಹಾಂ, ಇಬ್ಬಿಬ್ರು ಅಂತ ಇಟ್ಕೊಂಡು ನಾವು ಸ್ನೇಹಿತ ಸಂಸಾರ ಮಾಡೋಕ್ಕಾಗತ್ತಂದ್ರೆ ನೀ ಅಂತ ಗಂಡ್ಸ? ಹಾಂ, ಇಷ್ಟು ವರ್ಷ ಆದ್ಮೇಲೆ ಮಗು ಆಗತೈತಿ, ಅದನ್ನು ಯಾವಂಗೆ ಹುಟ್ಟಿತ್ತೋ ಅವ್ನ್ಗೆ ಹುಟ್ಟಿತ್ತೋ ಅಂತ ಕೇಳ್ತಿಲ್ಲ, ನಾಚಿಕೆ ಬರ್ಬೇಕು ನಿನಗೆ. ಅದು ನಿನಗೆ ಹುಟ್ಟಿರೋ ಮಗುನನ ಅಂತ ಕೆಲಸ ಹೋಗಿ DNA test ಮಾಡ್ಸು, ಗೊತ್ತಾಗ್ತತಿ ನಿನಗೆ ಹುಟ್ಟೈತೋ ಬೇರೆದಂಗೆ ಹುಟ್ಟೈತೋ ಅಂತೇಳಿ. ಅಟ್ಟು ಅನುಮಾನ ಇದ್ರು.
ನಂದು ನೀ ಏನು ಹೇಳೋದು? ನನ್ನ ಸಂಸಾರದ ವಿಷಯ ನೀ ಏನು ಮಾತಾಡ್ತೀಯೋ ಹಲ್ಕಟ್ನಾಗ ಮಗನೇ? ನೀನು ಯಾರು ಅದನ್ನು ಮಾತಾಡಕ? ನಿನಗೇನ ಇದೈತದನ್ನ ಮಾತಾಡಕ? ಹಾಂ, ಬಾಯಿ ಮುಚ್ಕೊಂಡು ಇದ್ರ ಸರಿ, ಇಲ್ಲ ಅಂತಂದ್ರೆ ನೋಡು ಮತ್ತೀಗ ಜಾಡಿಸಿ ಒದಿಬಾರ್ದು ಜಾಗಕ್ಕೆ ಒದ್ನಿ ಅಂದ್ರೆ ಅಯ್ಯೋ ಯವ್ವ ಅಂತ ಕುಂತಿದಿ ನೆಲ ಹಿಡ್ಕೊಂಡು ಮತ್ತೆ.
ಅಯ್ಯೋ, ನನ್ನ ಗಂಡ ಏನಾತು? ಯಾಕೆ ಹಿಂಗೆ ಆಡಾಕತ್ತಾನ? ಊರಿಂದ ಬಂದು ನಾನು ಯಾಕೆ ಹಿಂಗೆ ಆಡಾಕತ್ತಾನ? ಏನಾತು ಅವನಿಗೆ? ನನಗೊಂದು ತಿಳಿದಂಗೆ ಆಗೈತಲ್ಲ. ಇವಂಗ ಊರಾಗಿನ ಮಂದಿ ಏನೇನೋ ಹೇಳ್ಬಿಟ್ಟಾರ, ಅದನ್ನೆಲ್ಲ ಇವನು ನಂಬಿ ಬಿಟ್ಟಾನ. ಅದಕ್ಕಾಗಿ ಈಗ ಹಿಂಗೆ ಹುಚ್ಚರಂಗ ಆಡಾಕತ್ತಾನ. ಏನು ಮಾಡ್ಬೇಕಂತ ಒಂದು ಗೊತ್ತಾಗವಲ್ತಲ್ಲ ದೇವ್ರ. ಏನು ಮಾಡಲಿ ನಾನು? ಇವ್ ಹಿಂಗೆ ಮಾಡ್ಕೊಂತ ಹೋದ್ರೆ ಏನು ಮಾಡೋದು ಒಂದು ಗೊತ್ತಾಗವಲ್ತಲ್ಲ. ಇವನು ಹೆಂಗೆ ಸಮಾಧಾನ ಮಾಡೋದು? ನಾನು ನೋಡಿದ್ರೆ ಮನೆ ಬಿಟ್ಟು ಹೊರಗೆ ಹಾಕತ್ತಾನ. ಈ ಟೈಮ್ದಾಗ ಮನೆ ಬಿಟ್ಟು ಹೊರಗೆ ಹಾಕಿದ್ರೆ ನಾನು ಎಲ್ಲಿ ಹೋಗಲಿ? ತವ್ರ ಮನೆಗೆ ಹೋಗಿ ಕುಂತ್ರ ಪಾಪ ಅವ್ವ ಒಬ್ಬಾಕೆ ಇರ್ತಾಳು, ಆಕೆ ಹೆಂಗೆ ಇದನ್ನು ಮಾಡ್ತಾಳು? ಏನು ಮಾಡ್ಬೇಕಂತ ಒಂದು ಗೊತ್ತಾಗವಲ್ತ ದೇವ್ರ, ನೀನ ಕಾಪಾಡು ನನ್ನ. ಅಯ್ಯೋ, ನನ್ನ ಮಗ ಏನು ಹುಚ್ಚಿಡ್ದತೆ ಯವ್ವ ಇವತ್ತ, ಹಿಂಗೆ ಯಾಕೆ ಆಡಾಕತ್ತಾನ ಇವನು? ಅಯ್ಯೋ ದೇವ್ರ, ಏನು ಮಾಡ್ಬೇಕು ಅಂತ ತಿಳಿದಂಗಾಗೈತಲ್ಲ ನನಗರ. ಇವ್ ಕಟ್ಟು ಬಿಚ್ಚೆ ಬಿಡ್ತಾನೋ ಏನೋ ಇನ್ ಮೇಲೆ.
ಕಟ್ಟು ಬಿಚ್ಚೆ ನಿನ್ನದು ಗಂಡಸ್ತನ ತೋರ್ಸ ನನ್ನ ಮುಂದೆ. ಹಾಂ, ಕಟ್ಟಗೆ ಹಾಕಿ ಗಂಡಸ್ತನ ತೋರ್ಸೋದು ಹೆಂಗಸರು ಮಾಡೋ ಕೆಲಸ ಅಂತಾರೆ ಇದಕ್ಕೆ. ಹೌದಲ್ಲ ಹಲ್ಕಟ್ಟ? ನೋಡಿ ಪಿಸ್ತನ ಏನು ಮಾಡ್ತಿದ್ದಿ ಮಾಡಬಾರಲ್ಲ. ನಂದಾಗತ್ತ ನಿಂದಾಗತ್ತ ನೋಡೇ ಬಿಡೋಣ ಬಾ. ಹ್ಞೂ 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 ಕಟ್ಟ ಅಂತ ಇಂಥ ಇವನ ಬಿಚ್ಚಾಕತ್ತ. ಈಗೆಲ್ಲರಿಗೂ ಒಂದು ಗತಿ ಐತಿ, ಆದ್ರೆ ಊಟ ಮಾಡಿಲ್ಲ ಅನ್ನೋದು ಅಂದ್ಬಿಟ್ರೆ ಶಕ್ತಿನೇ ಇಲ್ಲ ನನ್ನ ಕೈಯಾಗ. ಇವನ ಜೊತೆ ನಾನು ಹೆಂಗೆ ಗುದ್ದಾಡಲಿ? ಇವ್ರದ್ದೆಲ್ಲ ಕೂದಲ ಹೆಂಗೆ ಕಟ್ ಮಾಡಲಿ? ಅಯ್ಯಮ್ಮ, ಇಷ್ಟು ದಿನ ಒಂದ ಕಡೆ ನಿಂತು ನಿಂತು ಅಲ್ಲಾಡಕತ್ರ ತಲೆ ತಿರುಗಿದಂಗೆ ಆಗತೈತಿ. ಊಟ ಇಲ್ಲ ಏನಿಲ್ಲ, ನನಗೆ ಊಟ ಕೊಟ್ಟಿಲ್ಲ ನಿಮ್ಮ ಮನೆಯವ್ರ. ಹಂಗೆ ನನ್ನ ಇಲ್ಲೇ ಕಟ್ಟಾಕ್ಯಾರ. ನನಗೇನಾದರೂ ಆಗಿದ್ರ ನಿಮ್ಮ ಮನಿನ ಎಲ್ಲ ಧ್ವಂಸ ಆಗ್ತಿತ್ತು. ಯಾಕೆ ಹೇಳು? ಯಾಕಂದ್ರೆ ನನ್ನ ಸಾವಿಗೆ ನೀವೇ ಎಲ್ಲ ಕಾರಣ ಆಗ್ತೀರಿ. ಚೇರ್ಮನ್ ಏನು ಹೇಳ್ಯಾನ? ಕಟ್ಟಿ ಹಾಕಿದ್ರು ಅವ ಏನು ಕೇಳ್ತಾನ ಅದನ್ನು ಟೈಮ್ ಸರಿಯಾಗಿ ತಿನ್ನ ಕೊಡ್ಬೇಕಂತ ಹೇಳಿದ್ರು. ಆದ್ರೆ ನಿಮ್ಮ ಮನೆಯವರು ಇಷ್ಟು ದಿನ ಆದರೂ ನನಗೆ ನೀರ ಗಂಜಿ ಬಿಟ್ಟು ಒಂದಿಟ್ಟು ಊಟ ಕೊಟ್ಟಿಲ್ಲ ಅವ್ರ, ಒಂದು ಅನ್ನ ಕೊಟ್ಟಿಲ್ಲ ಅವ್ರ. ಎಷ್ಟು ನಿಮ್ಮ ಮನೆಯವ್ರ ಗಲೀಜಿರಬಾರ್ದು. ಹಾಂ, ನಿನ್ನ ಹಿಂಗೆ ಕಟ್ಟಿ ಹಾಕಿದ್ರೆ ನಾಳೆ ನಿನಗೂ ಇದ ಪರಿಸ್ಥಿತಿ ಬರ್ತತಿ. ಅದ್ರಾಗೂ ನಿನ್ನ ಹೆಂಡ್ತಿದ ಅಲ್ಲ ರಾಜಿ, ಹಾಂ, ಅಕ್ಕಿ ನಿಮ್ಮವ್ವ ಇಬ್ಬರನ್ನು ನಾನು ಸುಮ್ಮನೆ ಬಿಡಂಗಿಲ್ಲ. ಹಾಂ, ನನ್ನ ಮುಂದೆ ನಿಂತ್ಕೊಂಡ ನನಗೆ ಧಮಕಿ ಹಾಕ್ತಿದ್ದೆ ಮಗನ. ಹೋಗ್ಲಿ, ಇನ್ನೇನು ಇದು ಕಟ್ಟು ಪಿಚ್ಚ ಅಂದಿ. ನನ್ನ ಜೊತೆ ಕುಸ್ತಿ ಆಡ್ತೀಯನ? ಹಾಂ, ಆಡ್ತೀಯನ? ಬಾರೋ ಬಾರೋ.
ಈಗ ನೀನು ಆರಾಮ್ ತಿಂದು ಉಂಡು ಗಟ್ಟಿಮುಟ್ಟಾಗಿದೀಯ, ನಾನು ಊಟ ಮಾಡಿಲ್ಲ. ಹಾಂ, 4 ದಿನ ಆತ ಉಪವಾಸ ಸಾಯಕತನಿಲ್ಲೇ ಉಪವಾಸ. ನಿನ್ನಂತಕ್ಕಿರೋ ಶಕ್ತಿ ನನ್ನಂತಕ್ಕಿರ್ಬೇಕಲ್ಲ. ನೋಡು, ನನಗೂ ತಿನ್ನಾಗ ತಂದು ಕೊಡೋಣ, ಆಮೇಲೆ ನಿನ್ನ ಜೊತೆ ಕುಸ್ತಿ ಹೆಂಗೆ ಆಡ್ತಾನಂತ ನೋಡು ಅಂತ್ಯ. ಹಾಂ.
ಅಯ್ಯೋ ಯವ್ವ, ನನ್ನ ಮಗ ಕರ್ನ ಹುಚ್ಚಾಡ್ತೈತಿ. ಇವನು ಯಾರು ಸಮಾಧಾನ ಮಾಡ್ತಾರೆ ಯವ್ವ? ಇಂಥ ಪರಿ ಯಾಕೆ ಇವು ಮಾಡಕತ್ತಾನು? ಒಂದು ನನಗೆ ತಿಳಿದಂಗೆ ಆಗೈತಿ. ಇಂಥ ಪರಿ ನನ್ನ ಮಗ ಯಾವತ್ತೂ ಜಗಳ ಮಾಡಿದ್ದು, ಸಿಟ್ಟು ಮಾಡಿದ್ದು ನಾನು ನೋಡೇ ಇಲ್ಲ. ಹುಟ್ಟಿದಾಗಿಂದ ಇವನು ಸಿಟ್ಟು ಮಾಡ್ಕೊಂಡಿದ್ದ ಇದ ಫಸ್ಟ್ ಟೈಮ್ ಅಂತ ಅನಿಸತಿ. ಇಲ್ಲ ಅಂದ್ರೆ ನನ್ನ ಮಗ ಭಾಳ ಸುಖ ಸುಮ್ಮ ಯವ್ವ. ಏ ಕಮಲವ್ವ, ನೀನು ಮಾತ್ರ ಕೇಳ್ತಾನ, ನೀನಾರ ಹೇಳ ಕಮಲಿ. ಅವು ನನ್ನ ಮಾತಲ್ಲಿ ಕೇಳ್ತಾನ. ಹಾಂ, ಆಗಲಿ ನನಗೆ ವಾಪಸ್ ಅಲ್ಲೇನ್ರಿ? ಹಾಂ, ಈಗ ನನ್ನ ಅಂತಾರೆ ನೀವು, ನನಗೆ ಹೆಂಗೆ ಬೇಕೆಲ್ಲ ಹಾಗೆಲ್ಲ ಅಂದಾನ. ಈಗ ನಾನು ಅವ್ನು ಹೋಗಿ ಹೆಂಗೆ ಕೇಳಿ? ಹಾಂ, ನಾನೇ ಹೆಂಗೆ ಸುಮ್ಮನೆ ಇರಲಿ ಅಂತ ಹೇಳಿ ಅವಂಗ ಏನಾರ ಮಾಡ್ಕೊಳ್ರಿ. ನನಗೂ ಸಾಕಾಗೈತಿ ನಿಮ್ಮ ಕಾಲಾಗ. ಇಷ್ಟು ನಾನು ಹುಲ್ ಹುಲ್ ಅಂತ ಸುಮ್ಮನೆ ಇದ್ರ ನಿಮ್ಮ ಮಗ ನನಗೆ ಹೆಂಗೆ ಬೇಕು ಹಂಗಿಲ್ಲ ಅಂದಾನ. ನಾನು ಮೂರನೇದಾಕೆ ಅಂತ. ಹಾಂ, ನನ್ನ ಗಂಡ ಸಾಯನ ಅಂದ್ರೆ ನನಗೆ ಮನೆ ಏನು ಸಂಬಂಧ ಇಲ್ಲ ಅಂತ, ಆಸ್ತಿ ಇಸ್ಕೊಳಕ ಇಲ್ಲಿ ಬಂದ ನಾಟಕ ಮಾಡತ್ತನಂತ ಹಿಂಗೆಲ್ಲ ಅಂದಾನ ನಿಮ್ಮ ಮಗ. ಹಾಂ, ಮತ್ತು ಆಸ್ತಿ ಬರೋದು ಕೊಡೋದು ಕೊಡಬೇಕಲ್ಲ ನನ್ನ ಮಕ್ಕಳಿಗೆ, ಏನು ಬಿಡಾಕ್ ಬರ್ತೈತೇನು? ಹಾಂ, ಇಲ್ಲಂದ್ರೆ ಕೋಟಿಗೆ ಹಾಕ್ತಾನು. ಹಾಂ, ಏನು ಸುಮ್ಮನೆ ಬಿಡಾಕತ್ತನ? ಅಯ್ಯೋ ಶಿವನ, ಯವ್ವ, ಆಸ್ತಿ ಎಲ್ಲೂ ಓಡ್ ಹೋಗಂಗಿಲ್ಲವಾ. ಎಲ್ಲ ನಿನ್ನ ಮಕ್ಕಳಿಗೆ ಎಲ್ಲ ಮಾಡಿ ಇಟ್ಟ ಸತ್ತಾನ ನನ್ನ ಗಂಡ. ಹಾಂ, ಎಲ್ಲರಿಗೂ ಮಾಡಿ ಇಟ್ಟ ಸತ್ತಾನ ಸಾಬರಿ, ಎಲ್ಲರಿಗೂ ಹಂಚಿಟ್ಟು ಪಾಲ ಮಾಡೇ ಸತ್ತಾನ ಯವ್ವ. ಹಾಂ, ನಿಮ್ಮದು ನಿಮಗೆ ಕೊಡ್ತಾನ, ನಾನೆಲ್ಲಿ ಹೋಗಂಗಿಲ್ಲ. ನಾನು ಇರೋ ಮಟ ಎಲ್ಲರೂ ಒಂದ ಮನ್ಯಾಗ ನೆಟ್ಟಗೆ ಇರಲಿ ಅನ್ನೋದು ನಂದ ಯವ್ವ. ಆದ್ರೆ ನೀವು ನೋಡಿದ್ರೆ ಹಿಂಗೆ ಯಾಕೆ ಕಿತ್ತಾಡಕತ್ತೀರಿ? ನನಗೆ ಒಂದು ತಿಳಿದಂಗೆ ಆಗೈತಿ. ನೀವು ಮಾಡೋದು ನೋಡಿ ನನಗೆ ಈಗ ಸಾಯ್ಲೋ ಇನ್ನಷ್ಟು ಸಾಯ್ಲೋ ಅನ್ನೋಂಗೆ ಆಗತೈತಿ. ನೀನು ಸಮಾಧಾನ ಮಾಡ್ಲಿ ಅವನ. ಅವ್ನು ಕುಸ್ತಿ ಆಡ್ತಾನೋ ಅದನ್ನ ಆಡ್ತಾನೋ ಅನ್ನತ. ನಮ್ಮ ಮನೆ ಮಾನ ಮರ್ಯಾದೆ ಏನಾಗಬೇಡ, ಮೂರು ಕಾಸಿನ ಹರಾಜು ಆಕತಿ ಈ ಬಿಡಾಡಿ ಹಡ್ಸನಿಂದ. ಹೇಳಿ ನೋಡ್ತಾನೆ, ಸುಮ್ಮನಾದ್ರೆ ಹಂಗ್ರತಿ, ಇಲ್ಲಾಂದ್ರೆ ನಿಮ್ಗೆ ಬಿಟ್ಟಿರೋದು, ನೀವು ಹೇಳ್ಕೊರಿ ಏನಾರ. ಆತಿವ, ಒಂದು ಮಾತು ಹೇಳಿ ನೋಡು. ಹ್ಞೂ.
ಕಬ್ಲ ಬನ್ನಿ, ಹೋಗಿ ಒಂದಿಟ ಊಟ ಏನೈತಲ್ಲ ಅದನ್ನೆಲ್ಲ ಬೆಳೆದು ತೊಗೊಂಬಂದು ಹಾಕ್ಕೊಡ್ರಿ ಅವಂಗ. ಹಾಂ, ನೋಡೋಣ ಕುಸ್ತಿ ಆಡ್ತಾನಂತ, ಅವ್ನು ಕುಸ್ತಿ ಒಳಗೆ ಗೆಲ್ತಾನೋ ನಾ ಕುಸ್ತಿ ಒಳಗೆ ಗೆಲ್ತಾನೋ ನೋಡಿ ಬಿಡೋನು. ಅವ್ನು ಗಂಡಸು ನಾನು ಗಂಡಸು ಅಂತೇಳಿ ಗೊತ್ತಾಕತ್ತಿದ್ರಾಗ. ಹೋಗ್ರಿ ವೈನಿ.
ನೋಡು ಸೋಮು, ಇದೆಲ್ಲ ಯಾಕೆ? ಇದೆಲ್ಲ ಬ್ಯಾಡ ಅಂತ ಅನಿಸ್ತತಿ. ಏ ರಮೇಶ, ನಿನ್ನೂ ಹೆಂಗೋ ಬಿಟ್ಟಾನ, ನಡಿ ಮನೆ ಕಡೆ ಹೋಗ್ಬೇಡ, ಓಡಿ. ಹಾಂ, ನಿಂದ್ರಾಗ ಹೋಗ್ಬೇಡ ಇಲ್ಲಿ, ತನ್ನಾಗ ಹೋಗಿ ಮನೆ ಸೇರ್ಕೋ. ನಿನ್ನ ಹೆಂಡತಿ ಮಕ್ಕಳನ್ನ ಹುಡ್ಕಾಕ ಹೋಗ, ಅವ್ರನ್ನ ಕರ್ಕೊಂಬಂದ ನೆಟ್ಟಾಗ ಜೀವನ ಮಾಡಕ್ಕೆ ಕಲ್ಕೋ, ಹೋಗಿ ಇಲ್ಲಿಂದ.
ವೈನಿ, ಏನು ಮಾಡತ್ತಾರ ನೀವು? ನಿಮಗೆ ನಾನು ಏನು ಹೇಳಾಕತ್ತನ, ಅವ್ನಿಗೆ ಊಟ ತಂದು ಕೊಡ್ರಿ. ಅವತ್ತಿಂದ ಹೆಂಗೆ ಕುಸ್ತಿ ಆಡ್ತಾನೆ ನಾನು ನೋಡ್ತಾನೆ. ನೀವು ಅನ್ನೋದನ್ನ ಬಿಟ್ರೆ ಅವಂಗ ಬುದ್ಧಿ ಮಾತು ಹೇಳಕ್ಕೆ ನೋಡ್ತೀರಿ. ಹೋಗಿ ಸುಮ್ಮನೆ ನಾ ಹೇಳಿದಷ್ಟು ಮಾಡ್ರಿ.
ಆತಪ್ಪ, ಅಷ್ಟ ಮಾಡ್ತಾನ ತಡಿ.
ನಾನು ಯಾಕೆ ನಿಮ್ಮ ಮನ್ಯಾಗ ತಿನ್ಲು? ಉಳಿದಿದ್ದು ಬೆಳೆದಿದ್ದು ಬಿಟ್ಟಿದ್ದು ಹಾಕೊಂಬಂದು ಕೊಡಂತಂದಿಲ್ಲ. ನನಗೇನು ಅಂತ ತಿನ್ನೋ ಪರಿಸ್ಥಿತಿ ಬಂದತೆ? ಹೋಗಿ ಹೋಟೆಲ್ಗೆ ಹೋಗಿ ತಿಂದು ಬರ್ತಾನೆ ಕಟ್ಟು ಮಸ್ತಾಗಿ ಹೊಟ್ಟೆ ತುಂಬ. ಆಮೇಲೆ ಕುಸ್ತಿ ಆಡೋಣಂತ, ನೀನು ನಾನು ನೋಡಿಬಿಡೋನು. ನಾನೇ ಓಡಿ ಹೋಗಲ್ಲ ಅಂಜಿ. ಬರ್ತಾನೆ ಬರ್ತಾನೆ, 2 ನಿಮಿಷ ಹಿಂಗೋಗಿ ಹಿಂಗೆ ಬರಲಿಲ್ಲ ಅಂದ್ರೆ ನನ್ನ ಹೆಸರ ರಮೇಶನಲ್ಲ. ಹಾಂ, ನೋಡ್ಬೇಕಿದ್ರ ಬರ್ತಾನೋ ನಿಂದ್ರು. ತಿಂದ ಕಾಸು ಬಂದ ನಿನ್ನ ಜೊತೆ ನಿನ್ನ ಸೋಲಿಸಿ, ನಿನ್ನ ಹೆಂಡ್ತಿ ನಿನ್ನ ತಾಯಿದು ತಲೆಯೆಲ್ಲ ಬೋಳಿಸಿ ಹೋಗ್ಲಿಲ್ಲಂದ್ರೆ ನನ್ನ ಹೆಸರು ರಮೇಶನಲ್ಲ ಸೋಮು, ರಮೇಶನಲ್ಲ, ನೆನಪಿಟ್ಕೋ.
ಏ ಹಾಳಾದ ರಮ್ಯಾ, ಹಾಳಾಗಿ ಹೋಗು. ಹೊರಗಡೆ ಬಾಡ್ಯಾ, ಏನು ಕಾಡಾಕತ್ತಿದ್ಯೋ ನನ್ನ? ಹೋಗು ಇಲ್ಲಿಂದ ಹಾಳಾಗಿ. Hi hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. ವಿಡಿಯೋಸ್ ಹೆಂಗೆ ಬರಕತ್ತಾವು ಮತ್ತು ಕತೆ ಹೆಂಗೆ ಬರತ್ತಿ ಅಂತ ಹೇಳ್ರಿ. ಮತ್ತು ಸ್ವಲ್ಪ ದಿನ ಆದಮೇಲೆ ಹಳ್ಳಿ ರೈತನ ಬಡ ಜೀವನದ ಕತೆ ಪಾರ್ಟ್ 2 ಬರ್ತೈತಿ. ಅದನ್ನು ಕೂಡ ನೀವು ನೋಡಿರಿ. ಸುಮ್ಮನೆ ಇದೇ ಒಂಥರ ಎಲ್ಲರೂ ಇರ್ತಾರೆ, ಸ್ವಲ್ಪ ಕತೆನ ಚೇಂಜ್ ಆಗುತ್ತೆ ಇದರ. ನೋಡಿರಿ, ಇಷ್ಟ ಆಗ್ತೈತಿ ಅಂತ ಅಂದ್ಕೊಂಡಿನಿ. ಒಂಥರ ಅದು ವೆರೈಟಿ ಕತೆ ಐತಿ. ಭಾಳ ಅಂದ್ರೆ ಭಾಳ ಒಂದು ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ಇದೇ ಕತೆ. ಸ್ವಲ್ಪ ಅದನ್ನ ಪಾರ್ಟ್ 2 ಅಂತ ಇರುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ. ಎಲ್ಲ ರಮೇಶು ಎಲ್ಲರೂ ಇರ್ತಾರೆ, ಆದರೆ ಇನ್ನೂ ಎರಡು ಫ್ಯಾಮಿಲಿ ಅದರಲ್ಲಿ ಸೇರ್ಪಡೆ ಆಗುತ್ತೆ. ಯಾವುದು ಹೇಗಿರುತ್ತೆ ಅನ್ನೋದು ನಿಮಗೆ ಕುತೂಹಲ ಇರ್ಬೋದು. ಸಖತ್ತಾಗಿರುವಂಥ ಒಂದು ಕಥೆನ ನಿಮ್ಮ ಮುಂದೆ ನಾನು ತೊಗೊಂಬರೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಯಾವಾಗ ಬರುತ್ತೆ ಅಂದರೆ 24ನೇ ತಾರೀಕು ಅದು ಕತೆ, 25ಕ್ಕೆ ಅಥವಾ ಬರುತ್ತೆ. ಸೊ ಎಲ್ಲರೂ ಮಿಸ್ ಮಾಡದೆ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ನಿಮ್ಮ ಸಪೋರ್ಟು ಯಾವಾಗಲೂ ಸದಾ ಹೀಗೆ ನಮ್ಮ ಮೇಲೆ ಇರಲಿ ಅಂತ ಕೇಳ್ತಾ, ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನು ಏನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ, ನೀವೇ ನೋಡ್ಬೋದು ಅಂತ ಹೇಳ್ತಾ, ಇನ್ನೊಂದೇನು ಅಂತಂದರೆ ನಿಮ್ಮ ಸಪೋರ್ಟ್ ನನ್ನ ಮೇಲೆ ಸದಾ ಹೀಗೆ ಇರಲಿ, ನೀವು ಇಟ್ಟಿರೋ ಪ್ರೀತಿ ನನ್ನ ಮೇಲೆ ಹೀಗೆ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಜಾಸ್ತಿ ವ್ಯೂಸ್ ಬರಲಿ ಅಂತ ಕೇಳ್ತಾ ಇದ್ದೀನಿ. ಹಾಗೆ ವಾಯ್ಸ್ನ ಜಾಸ್ತಿ ಕೊಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಬಟ್ ಇಲ್ಲಿ ಸೌಂಡ್ ಬರುತ್ತೆ, ಬೆಳಗಿನ ಜಾವ ಅಲ್ವಾ, ಹಳ್ಳೀಲಿ ಇದು. ಸೊ ಹಾಗಾಗಿ ಸೌಂಡ್ ಬರುತ್ತೆ ಅಂತ ಹೇಳಿ ಸೌಂಡ್ ವಾಲ್ಯೂಮ್ ಸ್ವಲ್ಪ ಕಡಿಮೆನೇ ಇರುತ್ತೆ. ಏನು ಅನ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮಗೆ ಕತೆ ಮಾತ್ರ ಇರೋ ಥರ ಚೆನ್ನಾಗೇ ಇದೆ. ಸೊ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವ್ರಿಗೆಲ್ಲರಿಗೆ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.